ಜೆ ಡಿ ಎಸ್ ಕತೆ ಮುಗ್ದೋದ ಅಧ್ಯಾಯ. ಇವಾಗ ಏನು ಆಕಸ್ಮಿಕವಾಗಿ ಮೈತ್ರಿ ಹೋದ್ರು, ಮೈತ್ರಿ ಹೋಗಿದ್ರೆ ಜೀವ ಬಂದ್ಬಿಟ್ಟದೆ. ಎರಡು ಎಂ ಪಿಗಳಿಗೆ ಎತ್ಕೊಂಡ್ಬಿಟ್ಟವ್ರೆ, ಕೇಂದ್ರದಲ್ಲಿ ಮಂತ್ರಿ ಕೊಟ್ಬಿಟ್ಟವ್ರೆ. ಬಿ ಜೆ ಪಿಯವ್ರ ಪರವಾಗಿ ಮಾತಾಡಬೇಕಾಗ್ತದೆ. ಬಿ ಜೆ ಪಿಯವ್ರ ಪರವಾಗಿ ಮಾತಾಡ್ತಿದ್ರೆ ಅವರಿಗೆ B J P B J ಪಿಯಿಂದ ಶಬಾಷ್ಗಿರಿ ಸಿಗಲ್ಲ. ಅದಕ್ಕೆ ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಯಾರು ಅದನ್ನು ಒಪ್ಪೋದಿಲ್ಲ. ಯಾರ ಕಾಲದಲ್ಲಿ ಇದು ಹಗರಣ ಆಗಿರೋದು? ನೆನ್ನೆ ಸೋಮಶೇಖರ್ ಅವರು ಬಿ ಜೆ ಪಿ ಶಾಸಕರು ಹೇಳಿದಾರಲ್ಲ, ಬಿ ಜೆ ಪಿ ಮೈಸೂರು ಜಿಲ್ಲಾ ಮಂತ್ರಿ ಇದ್ರಲ್ಲ ಸೋಮಶೇಖರ್ ಸೋಮಶೇಖರ್ ಅವ್ರು ಏನು ಹೇಳಿದ್ದಾರೆ? ಇದು ಈ ಸರ್ಕಾರದಲ್ಲಿ ಆಗಿರೋದಲ್ಲ, ಇದು ಬಿ ಜೆ ಪಿ ಸರ್ಕಾರದಲ್ಲಿ ಆಗಿದೆ ಅಂತ ಹೇಳಿರೋದು. ಮತ್ತೆ ಅವತ್ತೇ ಇದು ಇಶ್ಯೂ ಇದ್ದಂಥದ್ದು. ಇವತ್ತು ಯಾಕೆ ತರ್ತಾರೆ? ಏನೂ ಸಿಕ್ಕಲ್ಲ. ಪಾಪ ಮುಖ್ಯಮಂತ್ರಿಗಳಂದ್ರೆ ಏನೂ ಸಿಕ್ಕಲ್ಲ ಸಿದ್ದರಾಮಣ್ಣವ್ರದ್ದು. ಯಾವುದನ್ನು ಹುಡುಕ್ಲಾಡ್ಕೊಂಡು ಹೋಗ್ತಾರೆ. ಬಿ ಜೆ ಪಿ ಅವ್ರಿಗೆ ಸಕ್ಸಸ್ ಆಗಲ್ಲ. ಅವ್ರದೇ ಶಾಸಕ, ಅವ್ರ ಶಾಸಕನ ಅವ್ರದೇ ಸರ್ಕಾರ ಇದ್ದಂಥ ಮೈಸೂರು ಇನ್ಚಾರ್ಜ್ ಮಿನಿಸ್ಟ್ರು ಸೋಮಶೇಖರ್ ಏನು ಹೇಳಿದ್ದಾರೆ? ನಾವು ಕಾಂಗ್ರೆಸ್ ಹೇಳೋದು ಬಿಟ್ಬಿಡ್ರಿ, ಅಲ್ಲಿ ಏನೂ ಆಗಿಲ್ಲ. ನಮ್ಮ
ಹದಿನಾರು ಸೈಟು ಅವ್ರಿಗೆ ಇದು ಅವ್ರ ಫ್ಯಾಮ್ಲಿಯವ್ರಿಗೆ ಕೊಟ್ಟಿದ್ದಾರೆ.
ಬದಲಿ ಜಾಗ ಅದು,
ಮೂರು ಎಕರೆ ಅವ್ರ ಕುಟುಂಬದ ಜಾಗ
ಅಣ್ಣ, ಅವ್ರು
ಬದಲಿ ಜಾಗ
ಕೊಟ್ಟಿದ್ದಾರೆ.
ಮಾತಾಡಿ.
ಅದು. ಮುಖ್ಯಮಂತ್ರಿಗಳು ಅದಕ್ಕೆ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವತ್ತೂ ಸುಳ್ಳು ಹೇಳೋದಿಲ್ಲ, ನೇರವಾಗಿ ಹೇಳ್ತಾ ಇದ್ದಾರೆ. ಅದು ಅದಕ್ಕೆ ಅವ್ರಿಗೆ ಸಂಬಂಧ ಇಲ್ಲ.
ಅಲ್ಲ ಸರ್, ಕುಮಾರಸ್ವಾಮಿ ಅವರು ಈ ವಿಚಾರವಾಗಿ ಒಂದು ಆರೋಪ ಮಾಡ್ತಿದ್ದಾರೆ. ಬೈರತಿ ಸುರೇಶ್ ಅವರು ಈ ಕಡತಗಳನ್ನ ಹೆಲಿಕಾಪ್ಟರಲ್ಲಿ ತಗೊಂಬಂದು ನಾಶ ಮಾಡಿದ್ದಾರೆ ಅಂತ ಒಂದು ಆರೋಪ ಮಾಡ್ತಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣವರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಜೆ ಡಿ ಎಸ್ ಕತೆ ಮುಗ್ದೋದ ಅಧ್ಯಾಯ. ಇವಾಗ ಏನು ಆಕಸ್ಮಿಕವಾಗಿ ಮೈತ್ರಿ ಹೋದ್ರು, ಮೈತ್ರಿ ಹೋಗಿದ್ರೆ ಜೀವ ಬಂದ್ಬಿಟ್ಟದೆ. ಎರಡು ಎಂ ಪಿಗಳಿಗೆ ಎತ್ಕೊಂಡ್ಬಿಟ್ಟವ್ರೆ, ಕೇಂದ್ರದಲ್ಲಿ ಮಂತ್ರಿ ಕೊಟ್ಬಿಟ್ಟವ್ರೆ. ಬಿ ಜೆ ಪಿಯವ್ರ ಪರವಾಗಿ ಮಾತಾಡಬೇಕಾಗ್ತದೆ. ಬಿ ಜೆ ಪಿಯವ್ರ ಪರವಾಗಿ ಮಾತಾಡ್ತಿದ್ರೆ ಅವರಿಗೆ B J P B J ಪಿಯಿಂದ ಶಬಾಷ್ಗಿರಿ ಸಿಗಲ್ಲ. ಅದಕ್ಕೆ ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಯಾರು ಅದನ್ನು ಒಪ್ಪೋದಿಲ್ಲ. ಕರ್ನಾಟಕ ರಾಜ್ಯನ ಚೆನ್ನಾಗಿ ಗೊತ್ತಿದೆ, ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಏನು ಮಾಡ್ತಾಯಿದ್ದಾರೆ, ನಮ್ಮ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಕೂಡ ಅಷ್ಟೇ ಒಳ್ಳೆ ಮಂತ್ರಿ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸುಮ್ಮನೆ ಅವ್ರು ಕೊಟ್ಟಂಥ ಜವಾಬ್ದಾರಿ ತುಂಬ ಜವಾಬ್ದಾರಿಯಿಂದ ಮಾತಾಡ್ತಾ ಮಾಡ್ತಾ ಇರುವಾಗ ಇವ್ರು ವಿರೋಧ ಪಕ್ಷದವರು ಅವ್ರ ಜೊತೆಲೇ ಸೇರಿಕೊಂಡು ಕುಮಾರಣ್ಣವರು ಕೂಡ ಏನನ್ನ ಮಾತಾಡೋದು ನನಗೂ ಕೂಡ ಬೇಜಾರಾಗ್ತದೆ. ನಾನು ಕೂಡ ಕುಮಾರಸ್ವಾಮಿಯವರ ಅಭಿಮಾನಿಯಾಗಿದ್ದವನು ಮೊದಲು.
ಮುಖ್ಯ
ಯಾಕೋ ಏನೋ ಅವ್ರು ತಗೊಂಡಂಥ ತೀರ್ಮಾನ ನೋಡಿದಾಗ ಎಲ್ಲೋ ಒಂದು ನೋವು ಆಗ್ತದೆ, ಬೇಜಾರು ಆಗ್ತದೆ, ಯಾಕಪ್ಪ ಹಿಂಗಾಗಿದೆ ಅಂತ ಅನಿಸ್ತದೆ.
ನಿಮ್ಮ ಪಕ್ಷದಲ್ಲೇ ಮುಖ್ಯಮಂತ್ರಿ.